Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ನಮಗೆ ಮಾರ್ಗಶಿರ ಮಾಸದಲ್ಲಿ ಶುಕ್ರವಾರ ಪ್ಲಸ್ ನಮಗೆ ಕೃತಿಕಾ ನಕ್ಷತ್ರ ಬಂದಿದೆ. ತುಂಬ ರೇರಾಗಿ ಬರುತ್ತೆ ಮಾರ್ಗಶಿರ ಮಾಸದಲ್ಲಿ ಕೃತಿಕಾ ನಕ್ಷತ್ರ ಬರೋದು. ತುಂಬ ಅಂದರೆ ತುಂಬ ಅದ್ಭುತವಾಗಿರುತ್ತೆ. ಇದು ನಮಗೆ ನಿಜವಾಗ್ಲೂ ಒಂಥರ ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಈ ಅದ್ಭುತವಾದ ಒಂದು ದಿನ ದೇವರೇ ನಮಗೆ ಸೃಷ್ಟಿ ಮಾಡಿರುವಂಥ ಅದ್ಭುತವಾಗಿರುತ್ತೆ. ಈ ದಿನಗಳನ್ನ ಮಿಸ್ ಮಾಡ್ಕೊಳ್ಳದೆ, ಶುಕ್ರವಾರ ಅಂದರೆ ಶುಕ್ರ ಭಗವಾನನಿಗೆ ನಾವು ತುಂಬ ವಿಶೇಷವಾಗಿ ಈ ಒಂದು ರೆಮಿಡಿಗಳನ್ನು, ಪರಿಹಾರಗಳನ್ನು ಮಾಡ್ಕೊಳ್ತಾ ಬರ್ತೀವಿ. ಶುಕ್ರ ಅಂದ್ರೇ ನೋಡಿ ಸೌಂದರ್ಯ, ಖುಷಿ, ಹೆಲ್ತ್, ನಮಗೆ ತುಂಬ ಹೆಸರು ಗಳಿಸೋದು, ತುಂಬ ಹೆಸರು, ಫೇಮು, ನೇಮು ಅಂತ ಏನು ಹೇಳ್ತೀವಿ, ಈ ಸೊಸೈಟಿಯಲ್ಲಿ ನಮ್ಮದೇ ಆದಂಥ ಗೌರವ, ಘನತೆ ಇದನ್ನೆಲ್ಲ ಪಡ್ಕೊಳ್ಳೋದಕ್ಕೆ ಶುಕ್ರನ ಆಶೀರ್ವಾದ ತುಂಬ ಮುಖ್ಯ. ಶುಕ್ರನ ಆಶೀರ್ವಾದ ಸಿಕ್ಕಿಬಿಟ್ರೆ ಸ್ನೇಹಿತರೆ, ಎಲ್ಲ ಖುಷಿಗಳು, ಎಲ್ಲ ಸಂತೋಷಗಳು ನಮಗೆ ಸಿಗುತ್ತೆ ಅಂತ ಅರ್ಥ. ಅದಕ್ಕೋಸ್ಕರ ಶುಕ್ರವಾರ ತಪ್ಪದೇ ನೀವು ಈ ಶುಕ್ರವಾರ ಮಾಡ್ಕೊಳ್ಳದೆ ಇದ್ದರೂ ಕೂಡ, ಅಂದರೆ ಕಾರಣಾಂತರಗಳಿಂದ ನೀವು ಬರುವ ಶುಕ್ರವಾರ ತಪ್ಪದೇ ಮಾಡ್ಕೊಂಡು ನೋಡಿ. ನಮಗೆ ಪ್ರತಿಯೊಂದಕ್ಕೂ ಸ್ನೇಹಿತರೆ, ಎಲ್ಲದಕ್ಕೂ ಮನುಷ್ಯ ನಾವು ಅಳವಡಿಕೆ ಮಾಡ್ಕೊಂಡಿರೋದು ನಮ್ಮ ಹೆಸರು ಚೆನ್ನಾಗಿರಬೇಕು ಅಂದರೆ ನಾವೆಲ್ಲೂ ನಮ್ಮ ಹೆಸರನ್ನು ಕೆಡಿಸ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ನಮ್ಮದೇ ಆದಂಥ ಒಂದು ಗೌರವ, ಘನತೆಯನ್ನು ಕಾಪಾಡ್ಕೊಳ್ತಾ ಬರ್ತೀವಿ. ನಾವು ಏನೋ ಒಂದು ಇವತ್ತು ತಿಂತೀವೋ ಬಿಡ್ತೀವೋ ಅಂತ ಸುಮಾರು ಜನ ಅಂದ್ಕೊಳ್ತಾ ಇರ್ತಾರೆ, ಅದು ನಿಜ ಕೂಡ. ಆದರೆ ನಮಗೆ ಕಷ್ಟಗಳು ಅಂತ ಬಂದಾಗ ಸ್ನೇಹಿತರೆ ನೋಡಿ, ಶುಕ್ರನ ಆಶೀರ್ವಾದ ಅನ್ನೋದಿದ್ದರೆ ಈ ಒಂದೊಂದು ರೂಪಾಯಿಗೂ ಕೂಡ ನಾವು ಕಷ್ಟಪಡ್ತಾ ಇದ್ದೀವಿ ಅನ್ನೋರು ಕೂಡ ತುಂಬ ಸುಗಮವಾದ ಜೀವನ ಅವ್ರದ್ದಾಗುತ್ತೆ. ಅದಕ್ಕೆ ತಪ್ಪದೆ ನೀವು ಇವತ್ತು ಯಥಾವತ್ತಾಗಿ ನಮಗೆ ಇವತ್ತು ಕೃತಿಕಾ ನಕ್ಷತ್ರ ಆಗಿರೋದ್ರಿಂದ ಶಿವನ ಒಂದು ದೇವಸ್ಥಾನಕ್ಕೆ, ಆಲಯಕ್ಕೆ ಹೋಗಿ ಅಭಿಷೇಕ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಬರೋದು ತುಂಬ ವಿಶೇಷವಾಗಿರುತ್ತೆ. ಮನೆಯಲ್ಲಿ ಕೂಡ ನೀವು ಏನಾದರೂ ಆ ತಂದೆಯ ಫೋಟೋ ಅಥವಾ ನೀವು ಲಿಂಗ ಪೂಜೆ ಮಾಡೋದಾದರೆ ಮಾಡ್ಕೊಳ್ಳಿ. ನಿಮಗೆ ಎಷ್ಟೋ ನಿಂತೋಗಿರುವ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ಮನೆಯಲ್ಲಿ ತುಂಬ ಸಂತೋಷವಾಗಿ ನಾವು ಇರಬಹುದು. ನೋಡಿ, ಇದನ್ನು ನೀವು ನೆನಪಲ್ಲಿಟ್ಕೊಳ್ಳಿ. ಪ್ರತಿಯೊಂದಕ್ಕೂ ದುಡ್ಡು ಬೇಕೇ ಬೇಕು, ಆದರೆ ನೆಮ್ಮದಿ ಪಡ್ಕೊಳ್ಳೋದಕ್ಕೆ ದುಡ್ಡು ಬೇಕಾಗಿಲ್ಲ ಸ್ನೇಹಿತರೆ. ಎಷ್ಟೋ ಜನ ಬಡವರು ಕೂಡ ತುಂಬ ಚೆನ್ನಾಗಿ ಮೈ ತುಂಬ ಕಷ್ಟಗಳಿರುತ್ತೆ ಅಂತಲೂ ಗೊತ್ತಿರುತ್ತೆ, ಆದರೂ ಕೂಡ ಅವರು ಎಷ್ಟೋ ಸಂತೋಷವಾಗಿರ್ತಾರೆ. ಅದೇ ಥರನೇ ನಮಗೆ ಮನೆಯಲ್ಲಿ ನೆಮ್ಮದಿ ಅನ್ನೋದು ಇರಬೇಕು, ಆರೋಗ್ಯ ಅನ್ನೋದು ಇರಬೇಕು, ಅಭಿವೃದ್ಧಿ ಅನ್ನೋದು ಇರಬೇಕು ಅಂತ ಬಯಸುವಂಥವರು ಈ ಪರಿಹಾರಗಳನ್ನ, ಸಣ್ಣ ಸಣ್ಣ ರೆಮಿಡಿಗಳನ್ನು ಮಾಡಿಕೊಂಡಾಗ ನಮಗೆ ದೊಡ್ಡ ಪರಿವರ್ತನೆ ಅನ್ನೋದಾಗುತ್ತೆ ಈ ದಿನ. ಅದಕ್ಕೋಸ್ಕರನೇ ನಮಗೆ ಪ್ರಕೃತಿಯಲ್ಲೂ ಕೂಡ ಈ ಒಂದು ವಿಶೇಷವಾದ ಕನೆಕ್ಟಿವಿಟಿ ಏನಾದರೂ ಇದ್ದಾಗ ಮಾಡಿಕೊಳ್ಳುವ ಪರಿಹಾರಗಳು ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ. ಗೊತ್ತಿಲ್ಲದೇ ಕೆಲವೊಂದು ಪರಿಹಾರಗಳನ್ನ ಇವತ್ತು ಮಾಡ್ಕೊಂಡು ಬಿಟ್ಟಿರ್ತಾರೆ. ಆಗ ಅವ್ರಿಗೆ ತುಂಬ ಚೆನ್ನಾಗಾಗುತ್ತೆ ಲೈಫಲ್ಲಿ. ಗೊತ್ತಿದ್ದು ಮಾಡ್ಕೊಳ್ಳದೆ ಇದ್ದರೆ ನಮಗೆ ಕಷ್ಟ ಆಗುತ್ತೆ. ಈಗ ನಿಮಗೆ ಗೊತ್ತಾಗಿದ್ದರೆ ನೀವು ತಪ್ಪದೆ ಈ ಪರಿಹಾರಗಳನ್ನ ಮಾಡ್ಕೊಂಡು ನೋಡಿ. ನಮಗೆ ಈ ಒಂದು ಪರಿಹಾರಕ್ಕೆ ಬೇಕಾಗಿರುವಂಥದ್ದು A4 sheet ಒಂದು ಕೆಂಪು ಕಲರಲ್ಲಿರುವಂಥದ್ದು ತಗೊಳ್ಳಿ. ಕೆಂಪು ಅನ್ನೋದು ಶುಕ್ರನ ಒಂದು ಕಲ್ಲರು ಅಂತ ಹೇಳ್ತೀವಿ. ಯಾವಾಗಲೂ ಅಷ್ಟೇ ನಮಗೆ ಈ ವಾರಗಳಲ್ಲೂ ಅಷ್ಟೇ ಶುಕ್ರ ಅನ್ನೋದು ತುಂಬ ಒಂದು ಪ್ರಾಧಾನ್ಯತೆಯನ್ನು ಕೊಡ್ತೀವಿ. ಆ ತಂದೆಯ ಆಶೀರ್ವಾದ ಅನ್ನೋದು ಒಂದು ಇದ್ಬಿಟ್ರೆ ಸಾಕು ಸ್ನೇಹಿತರೆ, ಎಲ್ಲ ಪಡ್ಕೊಳ್ಬಹುದು ನಾವು. ಈ ಒಂದು A4 sheet ಕೆಂಪು ಕಲರಲ್ಲಿರುವಂಥದ್ದನ್ನು ತಗೊಳ್ಳಿ. ಅಥವಾ ನಿಮಗೆ ಸಮಯಕ್ಕೆ ಸಿಕ್ಕಿಲ್ಲಕ್ಕ, ನಮಗೆ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಅಂತ ಹೇಳುವಂಥವರು ತಲೆ ಕೆಡಿಸ್ಕೊಳ್ಬೇಡಿ. ಬರುವ ವಾರ ಕೂಡ ನೀವು ಮಾಡ್ಕೊಳ್ಬಹುದು ಆರಾಮಾಗಿ. ಇಲ್ಲಾಂದರೆ ನೀವು ಈ ಕೆಂಪು ಕಲ್ಲರಲ್ಲಿ ಇದನ್ನು ಬರ್ಕೊಳ್ಳೋದಕ್ಕೆ ಪ್ರಯತ್ನಿಸಿ. A4 ಶೀಟಲ್ಲಿ ನಮಗೆ ಏನು ಬೇಕು ಅಂದರೆ ನಮಗೆ ಬಹಳ ಮುಖ್ಯವಾದ ಒಂದು ಕನಸು, ಕೋರಿಕೆ ಏನೋ ಒಂದು ಬರ್ಕೊಳ್ತೀವಿ ನೋಡಿ, ಅದನ್ನು ನೀವು ಬರ್ಕೊಳ್ಳಿ. ಅದನ್ನು ಬರ್ಕೊಂಡಾಗ ನಿಮ್ಮ ಇಷ್ಟ ದೈವದ ಒಂದು ಆರಾಧನೆ ಮಾಡ್ಕೊಳ್ಳಿ ಸ್ನೇಹಿತರೆ. ಇದನ್ನು ನೀವು ರಾತ್ರಿಯ ಒಳಗೆ ಮಾಡ್ಕೊಳ್ಳಿ. ಆಮೇಲೆ ಇದನ್ನು ಫೋಲ್ಡ್ ಮಾಡೋದಕ್ಕೂ ಮುಂಚೆ ನೀವೇನು ಮಾಡಬೇಕು ಅಂದರೆ ಅದ್ರ ಒಳಗಡೆ ಒಂದು ಸ್ವಲ್ಪ ಅಕ್ಕಿ ಕಾಳುಗಳನ್ನು ಹಾಕಿ, ಅಕ್ಕಿ ಹಾಗೂ ಚಕ್ಕೆ, ಒಂದು ಚಕ್ಕೆ ಇಲ್ಲ ಅಂದರೆ ಚಕ್ಕೆ ಪುಡಿ ಕೂಡ ಹಾಕಬಹುದು. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಈ ಪರಿಹಾರನ ಯಾರು ಮಾಡ್ಕೊಳ್ತಾರ ಅವ್ರ ಮನೆಯಲ್ಲಿ ಒಡವೆಗಳಿಗೆ ಒಂಥರ ಬರ ಬಂದುಬಿಟ್ಟಿದೆ ಅಂದರೆ ಒಡವೆಗಳು ಆಸೆ ನಮಗೆ ಯಾಕೋ ನಮ್ಮ ಮನೆಯಲ್ಲಿ ಇರ್ತಾ ಇಲ್ಲ ಅಂತ ಹೇಳುವಂಥವರು ಒಡವೆಗಳನ್ನ ತಗೊಳ್ಬಹುದು. ದುಡ್ಡು ಯಾವಾಗಲೂ ಪ್ರಾಬ್ಲಮ್ ಜಾಸ್ತಿ ಆಗ್ತಾಯಿದೆ, ಸಾಲಗಳು ಜಾಸ್ತಿ ಆಗ್ತಾಯಿದೆ ಅನ್ನುವಂಥವರು ನೀವು ನಿಮ್ಮ ಈ ಒಂದು ಪರಿಹಾರನ ಅಂದರೆ ಈ ರೆಮಿಡಿಯನ್ನು ಮಾಡಿಕೊಂಡು ನಿಮ್ಮ ವಾಲೆಟಲ್ಲಿ ಇಟ್ಕೊಂಡು ನೋಡಿ. ಒಂದು ಅದೇ ಕೆಂಪು ಕಲರ್ದು ಮಾಡಿಬಿಟ್ಟು ನೀವು ಅದ್ರ ಒಳಗಡೆ ಚಕ್ಕೆ ಅಥವಾ ಚಕ್ಕೆ ಪುಡಿ, ಅಕ್ಕಿ ಕಾಳು ಎಷ್ಟಾದರೂ ಹಾಕ್ಕೊಳ್ಳಿ. ಸ್ವಲ್ಪನೇ ಹಾಕ್ಕೊಳ್ಬೇಕು, ಅದನ್ನೇನು ಲೆಕ್ಕ ಮಾಡಿ ಹಾಕ್ಕೊಳ್ಳೋದೇನು ಬೇಡ. ಸ್ವಲ್ಪನೇ ಹಾಕ್ಕೊಂಡು ನೀವು ಇದನ್ನು ಕೆಂಪು ದಾರದಲ್ಲೇ ಫೋಲ್ಡ್ ಮಾಡಬೇಕು ಸ್ನೇಹಿತರೆ. ಕೆಂಪು ದಾರದಲ್ಲಿ ನೀವೇನಾದರೂ ಫೋಲ್ಡ್ ಮಾಡಿದ್ರೆ ಅದು ಕೆಂಪು ಕಲರು ಅನ್ನೋದು ಬಹಳ ಶಕ್ತಿದಾಯಕವಾಗಿರುತ್ತೆ. ಅದನ್ನು ನೀವು ಅಂದರೆ ಅದರಲ್ಲಿ ನೀವು ಬರೆದಿರ್ತೀರಲ್ವಾ ಕೋರಿಕೆಯನ್ನು, ಅದು ಕೆಂಪು ಕಲರಲ್ಲೇ ಇರುತ್ತೆ A4 sheet, ಕಾಣಿಸೋದಿಲ್ಲ ಅಂತ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಪರವಾಗಿಲ್ಲ. ಇಷ್ಟು ನೀವು ಬರೆದ್ಬಿಟ್ಟು ನಿಮ್ಮ ಇಷ್ಟ ದೇವರಾಗಿರಬಹುದು, ನಿಮ್ಮ ಮನೆ ದೇವರು ಯಾರೇ ಆಗಿರಬಹುದು, ಯಾವ ದೇವರನ್ನಾದರೂ ನೀವು ನೆನೆಸ್ಕೊಳ್ತಾ ಆರಾಧನೆ ಮಾಡ್ಕೊಳ್ತಾ ಇಷ್ಟು ಪರಿಹಾರನ ಮಾಡಿಕೊಂಡು ಇದನ್ನು ಕೆಂಪು ದಾರದಲ್ಲಿ, ಸಿಲ್ಕ್ ದಾರ ಇದ್ದರೆ ಇನ್ನೂ ತುಂಬ ಒಳ್ಳೆಯದು, ಇಲ್ಲ ಕೆಂಪುದು ಥ್ರೆಡ್ ಇದೆ ಅನ್ನೋದಾದರೆ ನೀವು ಆರಾಮಾಗಿ ಆ ಥ್ರೆಡ್ಡನ್ನು ಬಳಸ್ಕೊಂಡು ಇಷ್ಟು ಇದನ್ನು ಫೋಲ್ಡ್ ಮಾಡಿ ಆ ಥ್ರೆಡ್ಡಲ್ಲೇ ನೀವು ನಾಟ್ ಮಾಡಬೇಕಾಗುತ್ತೆ. ಅದನ್ನು ಯಾವಾಗಲೂ ಕಟ್ಟಬೇಕು. ಅದನ್ನು ಕಟ್ಟಿದಾಗ ನಮ್ಮ ಕಡೆ ನಾವು ಏನು ಅಂದ್ಕೊಳ್ತೀವೋ ಅದನ್ನು ನಾವು ಗಟ್ಟಿಯಾಗಿ ವಶ ಮಾಡಿಕೊಳ್ಳುವಂಥ ಒಂದು ಸಂದರ್ಭ ಆಗಿರುತ್ತೆ. ಇದನ್ನು ನೀವು ಮಾಡಬೇಕಾದ್ರೆ ರಾತ್ರಿಯ ಒಳಗೆ, ಅಂದರೆ ರಾತ್ರಿ 12 ಗಂಟೆಯ ಒಳಗೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ನೀವು ಮಾಡಿಕೊಂಡು ನಿಮ್ಮ ವಾಲೆಟಲ್ಲಾದರೂ ಇಟ್ಕೊಳ್ಳಿ, ಅಥವಾ ನಿಮ್ಮ ಬೀರ್ವನಲ್ಲಾದರೂ ಇಡಿ, ಅಥವಾ ಇನ್ನೂ ವಿಶೇಷವಾಗಿ ನಿಮ್ಮ ಅಕ್ಕಿ, ಅಂದರೆ ನೀವು ಅಕ್ಕಿ ಬಳಸ್ತೀರಲ್ವ, ಆ ಡಬ್ಬದಲ್ಲಾದರೂ ಇಡಬಹುದು. ಆದರೆ ಇದನ್ನು ಗಮನದಲ್ಲಿಟ್ಕೊಳ್ಳಿ ಸ್ನೇಹಿತರೆ, ಈ ಪರಿಹಾರನ ಮಾಡ್ಕೊಳ್ಬೇಕಾದ್ರೆ ನೀವು ಬೇರೆಯವ್ರಿಗೆ ಹೇಳೋದಕ್ಕೆ ಹೋಗಬೇಡಿ. ಇದನ್ನು ಪರ್ಸಲ್ಲಿಟ್ಕೊಂಡ್ರೆ ಮಾತ್ರ ತುಂಬ ಸೂಕ್ತ ಅಂತ ಹೇಳ್ತೀನಿ. ಬಹಳ ಚೆನ್ನಾಗಿರುತ್ತೆ ಸ್ನೇಹಿತರೆ. ಒಂದು ನೀವು ಇದನ್ನು ಮಾಡಿಕೊಂಡ ದಿನದಿಂದಲೇ ಒಂದೊಂದೇ ನಿಮಗೆ ಈ ಪ್ರಾಬ್ಲಮ್ಸ್ ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ಕೋರಿಕೆಗಳು ಅನ್ನೋದು ನೀವು ಅಂದ್ಕೊಂಡಿರ್ತೀರಲ್ವ, ಅದು ನಿರ್ವಿಘ್ನವಾಗಿ ನೆರವೇರೋದಕ್ಕೆ ಈ ಒಂದು ವಸ್ತುಗಳು ಕೆಲಸ ಮಾಡುತ್ತೆ. ಇದು ನಾವು ಅಂದ್ಕೊಳ್ತೀವಿ ಅಕ್ಕಿ ಹಾಗೂ ಈ ಚಕ್ಕೆ ಅಂದರೆ ಸಿನಾಮಿನ್ ಏನು ಹೆಲ್ಪ್ ಮಾಡುತ್ತೆ ಅಂತ, ಆದರೆ ಇದೆಲ್ಲನೂ ಪ್ರಕೃತಿಯಲ್ಲಿ ಅಡಗಿರುವಂಥ ವಸ್ತುಗಳು, ಶಕ್ತಿಶಾಲಿಯಾಗಿರುವಂಥ ವಸ್ತುಗಳು. ಇದನ್ನು ದೇವರು ನಮಗೆ ಪ್ರಸಾದವಾಗಿ ಕೊಟ್ಟಿರುವಂಥದ್ದು. ಇದನ್ನು ಬಳಸ್ಕೊಂಡು ನಮ್ಮ ಕಷ್ಟಗಳನ್ನು ನಾವು ಪರಿಹಾರ ಮಾಡ್ಕೊಳ್ಳೋದಕ್ಕೆ ನಮ್ಮ ಕಣ್ಣು ಮುಂದೆಯೇ ನಮ್ಮ ಅಡುಗೆ ಮನೆಯಲ್ಲೇ ಸೃಷ್ಟಿ ಮಾಡಿರುವಂಥದ್ದು. ಅದಕ್ಕೋಸ್ಕರ ನಂಬಿಕೆಯಿಂದ ನೀವು ಮಾಡಿಕೊಂಡು ನೋಡಿ. ಅಥವಾ ನೀವು ಏನಾದರೂ ಬಿಸ್ನೆಸ್ ಮಾಡ್ತಾ ಇರ್ತೀರ ನೋಡಿ, ಆ ಸ್ಪಾಟಲ್ಲೂ ಕೂಡ ಇದನ್ನು ಇಡಬಹುದು. ಅಂದರೆ ನಿಮ್ಮ ಅಂಗಡಿಯಲ್ಲಿ ದುಡ್ಡಿಡುವಂಥ ಜಾಗದಲ್ಲಿ ಇಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅಥವಾ ನೀವು ನಿಮ್ಗೆ ಇಷ್ಟ ಬಂದಿರೋ ಜಾಗದಲ್ಲೂ ಕೂಡ ದೇವರ ಮುಂದೆ ಕೂಡ ಇಟ್ಕೊಳ್ಬಹುದು. ಇದನ್ನು ಮಾಡ್ಕೊಂಡು ನೋಡಿದ್ಮೇಲೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.